ಇವತ್ತು ಬೃಹತ್ ಜನಜಾಗೃತಿ ಸಭೆಯಲ್ಲಿರುವಂಥದ್ದು. ಈ ಒಂದು ಸಭೆಗೆ ಆಗಮಿಸಿರುವಂತಹ ಶಾಸಕರಾದಂತಹ ಡಾಕ್ಟರ್ ಭರತ್ ಶೆಟ್ಟಿ ಅವರು ನಮ್ಮ ಜೊತೆಗಿದ್ದಾರೆ. ಸೊ ಅವ್ರ ಹತ್ರ ಮಾತಾಡ್ಸೋಣ. ಎಸ್ ಸರ್, ಧಾರ್ಮಿಕ ಹಾಗೆಯೇ ಸಾಂಸ್ಕೃತಿಕ ಆಚರಣೆಗಳಿಗೆ ಈ ಒಂದು ಜಿಲ್ಲಾಡಳಿತ ಕೊಟ್ಟಿರುವಂತಹ ಕ್ರಮದ ಬಗ್ಗೆ ನೀವು ಏನು ಹೇಳ್ತೀರಾ ಸರ್, ತಮ್ಮ ಮಾತು?
ನೋಡಿ ಅಮ್ಮ, ಇದು ನಮ್ಮ ಜಿಲ್ಲೆಯ ಸಂಸ್ಕೃತಿ ಏನಿದೆ ಅದರ ಅಳಿ ಉಳಿವಿನ ಪ್ರಶ್ನೆ.
ಓಕೆ
ನಮ್ಮ ಇಡೀ ಜಿಲ್ಲೆಯ ಸಂಸ್ಕೃತಿ ನಮ್ಮ ಮಕ್ಕಳಿಗಿರ್ಬೋದು, ಈ ಪುರಾಣಗಳ ವಿಷಯ ಇರ್ಬೋದು, ಅದನ್ನೆಲ್ಲ ನಾವು ಯಕ್ಷಗಾನ ಮೂಲಕನೇ ಕಲ್ತಿದ್ದು ಜಾಸ್ತಿ.
ಓಕೆ
ನಾಟಕದಲ್ಲಿ ಮೌಲ್ಯಾಧಾರಿತ ನಾಟಕನ ಮಾಡ್ತಾರೆ, ಕೊನೆಗೊಂದು ಮೆಸೇಜ್ ಇರ್ತದೆ.
ಹೌದು.
ಇದರಲ್ಲಿ ಒಂದು ಡೈರೆಕ್ಟಾಗಿ ಒಂದು 25,000 ರಿಂದ 30,000ರಷ್ಟು ಕುಟುಂಬಗಳು ಇದರ ಮೇಲೆ ಅವಲಂಬಿತವಾಗಿದೆ. ಸೌಂಡ್ಸ್ ಇರ್ಬೋದು, ಮೈಕ್ ಇರ್ಬೋದು, ಲೈಟಿಂಗ್ ಇರ್ಬೋದು, ಕಾರ್ಮಿಕರಿರ್ಬೋದು, ಕಲಾವಿದರಿರ್ಬೋದು, ಇದರೆಲ್ಲ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ.
ಹ್ಮ್ ಹ್ಮ್
ಅವರು ಅಷ್ಟು ಜನರ ಹೊಟ್ಟೆಗೆ ಹೊಡೆತ ಒಂದು ಬಿಡಿದ್ರೆ, ಎರಡನೇದು ನಮ್ಮ ಸಂಸ್ಕೃತಿಯನ್ನು ಮೆಲ್ಲ ಸೈಲೆಂಟಾಗಿ ಮುಗಿಸುವಂಥ ಕೆಲಸ ಸಹ ಹುನ್ನಾರ ಸಹ ಇದೆ ಅಂತ ನಮಗೆ ತೋರ್ತದೆ.
ಹ್ಮ್ ಓಕೆ ಓಕೆ
ಕಾನೂನು ಇದೆ, ಕಾನೂನು ಮಾತ್ರ ನಮ್ಮ ಜಿಲ್ಲೆಗೆ ಮಾತ್ರ ಅಲ್ಲ, ಕಾನೂನು ಇಡೀ ರಾಜ್ಯಕ್ಕೆ ಇರಬೇಕು.
ಹ್ಮ್ ಹ್ಮ್ ಹ್ಮ್
ಇವತ್ತು ನಾನು ನೋಡ್ತಾ ಇದ್ದೇನೆ, ಬೇರೆ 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 ಕಡೆಗಳಲ್ಲಿ 9-10 ಡಿಜೆಗಳನ್ನು ಹಾಕಿ ವಿಸರ್ಜನೆ ಆಗ್ತದೆ.
ಓಕೆ
ಆ ರೀತಿ ವ್ಯವಸ್ಥೆಗಳಿರ್ತದೆ. ನಡುರಾತ್ರಿವರೆಗೆ ಕಾರ್ಯಕ್ರಮಗಳು ಆಗ್ತದೆ. ವಿಸರ್ಜನೆ ಮಾಡ್ಲಿಕ್ಕೆ ಸಹ ಕಷ್ಟ ಇದೆ. 10:30 11 ಗಂಟೆ ಒಳಗೆ ವಿಸರ್ಜನೆಯನ್ನು ನೀವು ಗಣೇಶ ವಿಸರ್ಜನೆ ಮಾಡಿ ಅಂತ ಕಷ್ಟ. ಮುಂದೆ ಈಗ ಶಾರದೋತ್ಸವ ಬರ್ತದೆ, ದಸರಾ ಬರ್ತಾ ಇದೆ, ಅದರಲ್ಲಿ ಸಹ ನಾವು ಸಮಸ್ಯೆಗಳನ್ನು ಎದುರಿಸ್ತೇವೆ.
ಓಕೆ ಹ್ಮ್
ಇದರಲ್ಲಿ ಮುಖ್ಯವಾಗಿ ನಾವೆಲ್ಲರೂ ಸಹ ಆಯೋಜಕರು ಇರ್ಬೋದು, ಭಕ್ತರಿರ್ಬೋದು, ಎಲ್ಲರಿಗೂ ಸಹ ದೇವರನ್ನು ನೋಡೋಕ್ಕಿಂತ ಜಾಸ್ತಿಯಾಗಿ ಹಿಂದೆ ನೋಡ್ತಾ ಇದ್ದೇವೆ. ಯಾವಾಗ ಪೊಲೀಸರು ಬರ್ತಾರೆ, ಒಂದು ರೀತಿಯ ಟೆನ್ಷನ್ ಯಾರಿಗೆ, ಆಯೋಜನೆ ಮಾಡೋನವರಿಗೆ.
ಹೌದು.
ಯಾವಾಗ ಬಂದು ಇವರು ಮೈಕ್ ಸೆಟ್ಟನ್ನು ತಗೊಂಡು ಹೋಗ್ತಾರೆ, ಯಕ್ಷಗಾನ ಆಗ್ತಿರೋ ಸಂದರ್ಭದಲ್ಲಿ ವೇದಿಕೆ ಮೇಲೆ ಬಂದು ಮೈಕನ್ನು ಕಳಿಸ್ತಾರೆ. ಇದನ್ನು ನಮ್ಮ ಸಂಸ್ಕೃತಿಯನ್ನು ಒಂದು ಫಿನಿಶ್ ಮಾಡುವಂಥ ಹುನ್ನಾರ ಇದರಲ್ಲಿ ಇದೆ ಅಂತ ತೋರ್ತದೆ. ಮೇಲಿನ ಮೇಲೆ ನೋಡಿದರೆ ನೀವು ಅಧಿಕಾರಿಗಳ ಮೇಲೆ ಹಾಕಿ, ಯಾರ ಮೇಲೆ ಹಾಕಿ, ಸರ್ಕಾರದ ಕರ್ತವ್ಯ ಇದೆ.
ಓಕೆ
ಚುನಾಯಿತ ಜನಪ್ರತಿನಿಧಿಗಳಾಗಿ ನಾವು ನಮ್ಮ ಈ ವಿಷಯವನ್ನು ವಿಧಾನಸಭೆಯಲ್ಲಿ ನಾನಿರ್ಬೋದು, ವೇದವ್ಯಾಸ ಕಾಮತ್ ಇರ್ಬೋದು, ಉಳಿದ ಶಾಸಕರು ಸಹ ಮಾತಾಡಿದ್ದೇವೆ.
ಓಕೆ
ಅದಕ್ಕೆ ಯಾವುದೇ ರೀತಿಯ ಸ್ಪಂದನೆ ಸರ್ಕಾರದಿಂದ ಸಿಗದಿದ್ರೆ ಒಂದೇ ನೀವು ಹೇಳಿ, ನೀವು ಮಾತಾಡಿದ್ದು ತಪ್ಪು, ನೀವು ಸರಿ ಇಲ್ಲ ಅಂತ ಹೇಳಿ, ನೀವು ಭರತ್ ಶೆಟ್ಟರ್ ಹೇಳೋದು ಸರಿ ಇಲ್ಲ, ವೇದವ್ಯಾಸ ಕಾಮತ್ರು ಸರಿ ಇಲ್ಲ ಹೇಳಿ, ತೊಂದರೆ ಇಲ್ಲ, ನೀವು ನಮ್ಮ ಹತ್ರ ಸರಿ ಮಾಡ್ತೇನೆ ಅಂತ ಹೇಳೋದು, ಆದರೆ ಮಾಡ್ತಾನೆ ಇಲ್ಲ, ಏನು ಸಹ ಸರಿ ಆಗ್ತಾ ಇಲ್ಲ.
ಹ್ಮ್ ಹ್ಮ್ ಓಕೆ
ಹಾಗಾಗಿ ಇದ್ರ ಬಗ್ಗೆ ಈಗ ನಾವು ನಾಳೆ ನಾಳೆ ನಾಡದ್ರೊಳಗಾಗಿ ಜಿಲ್ಲಾಧಿಕಾರಿಗಳ ಹತ್ರ ಹೋಗಿ ಭೇಟಿಯಾಗಿ ಸಂಸದರು, ನಾವು, ಶಾಸಕರುಗಳು ಮತ್ತು ಈ ಸಂರಕ್ಷಣಾ ಸಮಸ್ಯೆಯ ಹಿರಿಯರು ಎಲ್ಲರೂ ಹೋಗಿ ಒಂದು ಮಾತುಕತೆಯನ್ನು ಮಾಡ್ತೇವೆ.
ಹ್ಮ್ ಹ್ಮ್
ಆಗ ನಾವು ಇನ್ನೂ ಸಹ ಸ್ಪಂದನೆ ಸಿಗದಿದ್ದರೆ ನಾವು ಮುಖ್ಯಮಂತ್ರಿ ಮತ್ತು ಗೃಹ ಮಂತ್ರಿಗಳನ್ನು, ಸಿದ್ದರಾಮಯ್ಯನವರನ್ನು ಮತ್ತು ಡಾಕ್ಟರ್ ಪರಮೇಶ್ವರನನ್ನು ಭೇಟಿಯಾಗಲಿಕ್ಕಿದ್ದೇವೆ ಎಲ್ಲರೂ ಸಹ ಹೋಗಿ. ಆಗ ಯಾವ ರೀತಿಯ ಸ್ಪಂದನೆ ಸಿಕ್ಕಿ ಈ ಒಂದು ಸಮಸ್ಯೆ ಪರಿಹಾರ ಆಗ್ತದಾ ಅಂತ ನೋಡಬೇಕು. ಮತ್ತು ಸಹ ಪರಿಹಾರ ಸಿಗದಿದ್ದರೆ ಮತ್ತು ನಮಗೆ ನಮ್ಮ ಕೈಕಟ್ಟಿಂದ ಆಗ್ತದೆ ಮತ್ತು ನಾವು ರಸ್ತೆಗಿಳಿಬೇಕಾದ್ರೆ ರಸ್ತೆಗಿಳಿಬೇಕಾಗ್ತದೆ. ನಾವೆಲ್ಲರೂ ಸಹ ಈ ಸಂರಕ್ಷಣಾ ಸಮಿತಿಯ ಹಿರಿಯರೊಂದಿಗೆ ಕೂತ್ಕೊಂಡು ಆಲೋಚನೆ ಮಾಡಿ ಮುಂದಿನ ಕ್ರಮವನ್ನು ನಾವು ಅವರ ಸೂಚನೆ ಮೇರೆಗೆ ತೆಗಿಲಿಕ್ಕಿದ್ದೇವೆ.
ಒಟ್ಟಿನಲ್ಲಿ ಏನೇ ಆದ್ರೂ ಕೂಡ ಇದಕ್ಕೆ ಸೂಕ್ತ ನ್ಯಾಯವನ್ನು ಒದಗಿಸಿಕೊಡ್ತೀರಾ ನೀವು?
ಸೂಕ್ತ ನ್ಯಾಯ ಸಿಗಲೇಬೇಕು. ಯಾಕಂತ ಹೇಳಿದ್ರೆ ಇದು ನಮ್ಮ, ನಾನು ಹೇಳಿದಾಗೆ ನಮ್ಮ ಸಂಸ್ಕೃತಿಯ ಅಳಿವುಳಿನ ಪ್ರಶ್ನೆ. ನಮ್ಮ ನೋವು ನಲಿವುಗಳನ್ನು, ಸಮಸ್ಯೆಗಳನ್ನು ನಾವು ಪರಿಹಾರ ಮಾಡಿಕೊಳ್ಳಿಕ್ಕೆ ನೇಮ ಕೋಲಕ್ಕೆ ಹರಕೆ ತೆಗೆದುಕೊಳ್ತೇವೆ, ನೇಮ ಕೋಲಕ್ಕೆ ಹೋಗಿ ನಮ್ಮ ನೋವುಗಳನ್ನು ತೋಡ್ಕೊಳ್ತೇವೆ, ನಮಗಲ್ಲಿ ಉತ್ತರ ಸಿಗ್ತದೆ. ಇದು ನಮ್ಮ ಮಣ್ಣಿನ ಸಂಸ್ಕೃತಿ. ನೀವು ಅದನ್ನು ಮಾಡಬೇಡಿ, ನಾವು ಮೈಕ್ ಆಫ್ ಮಾಡ್ತೇವೆ, ನಿಮ್ಮನ್ನು 10:30 ಆದಮೇಲೆ ನಾವು ತಾಸೆ ಬಟ್ಲಿಗೆ ಬಿಡುವುದಿಲ್ಲ, 11:30 ಆದಮೇಲೆ ಕೋಲ ನರ್ತನ ಅಥವಾ ದೈವ ನರ್ತನಕ್ಕೆ ಆಸ್ಪದ ಕೊಡುವುದಿಲ್ಲ ಅಂತ ಹೇಳಿದರೆ ಹೇಗೆ? ಹಾಗಾದರೆ ನೀವು ಕಾನೂನು ಮಾಡ್ತಾ ಹೋಗೋದು, ನಮ್ಮ ಸಂಸ್ಕೃತಿಯನ್ನು ನೀವು ಬಂದ್ ಮಾಡುವಂಥ ಪ್ರಯತ್ನ ಮಾಡಿದರೆ ಅದನ್ನು ಒಪ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ.
ಇದು ಶಾಸಕರಾಗಿರುವಂತಹ ಭರತ್ ಶೆಟ್ಟಿಯವರ ಮಾತು. ಎಸ್, ನೋಡ್ತಾ ಇರಿ Kahale News, ಇದು ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ Kahale News, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.